ಸಿಂಧೂರಾರುಣವಿಗ್ರಹಾಂ ತ್ರಿನಯನಾಂ ಮಾಣಿಕ್ಯಮೌಳಿ ಸ್ಫುರತ್ ತಾರಾನಾಯಕಶೇಖರಾಂ ಸ್ಮಿತಮುಖೀಂ ಆಪೀನವಕ್ಷೋರುಹಾಂ ಪಾಣಿಭ್ಯಾಮಲಿಪೂರ್ಣರತ್ನಚಷಕಂ ರಕ್ತೋತ್ಪಲಂ ಬಿಭ್ರತೀಂ ಸೌಮ್ಯಾಂ ರತ್ನಘಟಸ್ಥರಕ್ತಚರಣಾಂ ಧ್ಯಾಯೇತ್ ಪರಾಮಂಬಿಕಾಂ. ಶ್ರೀ ಲಲಿತಾ ಸಹಸ್ರನಾಮದಲ್ಲಿ ಐನೂರ ನಲವತ್ತೊಂದನೆಯ ನಾಮ ಅನುತ್ತಮ. ತನಗಿಂತ ಉತ್ತಮರಾದವರು ಯಾರೂ ಇಲ್ಲದೇ ಇರುವಂಥವಳು. ಪರಬ್ರಹ್ಮ ಸ್ವರೂಪಿಣಿಯಾದಂತಹ ಶ್ರೀದೇವಿಗಿಂತ ಪರಮೋತ್ಕೃಷ್ಟವಾದದ್ದು ಬೇರೆ ಯಾವ್ದು ತಾನೇ ಇರಕ್ಕೆ ಸಾಧ್ಯ? ನ ತತ್ಸಮಶ್ಚಾಪ್ಯಧಿಕಶ್ಚ ದೃಶ್ಯತೆ. ಅದಕ್ಕೆ ಸಮನಾದದಾಗಲಿ ಅಧಿಕವಾದದಾಗಲಿ ಎಲ್ಲೂ ಕಂಡುಬರೋದಿಲ್ಲ ಅನ್ನೋ ಶ್ರುತಿನೇ ಇದಕ್ಕಾಧಾರ. ಗೀತೆಯಲ್ಲೂ ಸಹ ನಾವು ಇದೇ ಅರ್ಥವನ್ನು ಕಾಣ್ಬೋದು. ನ ತ್ವತ್ಸಮೋಸ್ತ್ಯಪ್ಯಧಿಕಃ ಕುತೋನ್ಯೋ ಲೋಕತ್ರಯೇಪ್ಯ ಪ್ರತಿಮಸ್ಪ್ರಭಾವ ಅಂತ. ನಿನಗೆ ಸಮಾನರಾದವರು ಯಾರೂ ಇಲ್ಲ, ನಿನಗೆ ಅಧಿಕರಾದವರು ಎಲ್ತಾನೆ ಇರ್ತಾರೆ. ಹಾಗೆ ತೈತ್ತರೀಯ ಬ್ರಾಹ್ಮಣದಲ್ಲಿ ಒಂದು ಮಾತಿದೆ, ತೇನ ಕೋರ್ಹತಿ ಸ್ಪರ್ಧಿತುಂ, ಅವನೊಡನೆ ಸ್ಪರ್ಧಿಸೋರು ಯಾರು ತಾನೇ ಇದ್ದಾರೆ ಅನ್ನೋ ಒಂದು ಉಕ್ತಿ ಅಲ್ಲಿ ಕಂಡು ಬರುತ್ತೆ. ನಾವು ಮನನ ಮಾಡಿಕೊಂಡಂತಹ ಸಾರವತ್ತಾಗಿರುವಂತಹ ನಾನೇ ಪರಬ್ರಹ್ಮ ಅನ್ನೋ ಅರಿವನ್ನು ಪಡೆಯೋದಕ್ಕಿಂತ ಹೆಚ್ಚಿಂದು ಬೇರೆ ಯಾವುದೂ ಇಲ್ಲ. ನನುತ್ತ ಪರಪ್ರೇರಿತ ಮಹಾಬುದ್ಧಿ ಅನ್ನೋಂತೆ ಸ್ವತಂತ್ರವಾದ ಬುದ್ಧಿಯುಳ್ಳವಳು ಅಥವಾ ಸಹಜ ಐಶ್ವರ್ಯ ಸ್ವರೂಪಳು ಶ್ರೀಮಾತೆ ಅಂತ ಹೇಳ್ಬೋದು. ಆದಿಶಕ್ತಿ ಆದಿಮಾತೆಯಾದ ಆಕೆಗೆ ಸಮಾನ ಆಗಿರೋರನ್ನೇ ನಾವೆಲ್ಲೂ ಕಾಣಕ್ಕೆ ಸಾಧ್ಯ ಇಲ್ಲದೆ ಇರುವಾಗ ಆಕೆಗಿಂತ ಉತ್ತಮರಾದವರನ್ನ ಕಲ್ಪನೆ ಮಾಡ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ. ಸಮಸ್ತ ಬ್ರಹ್ಮಾಂಡದ ನಿಯಾಮಕಳೇ ಆಕೆ ಆಗಿರೋದ್ರಿಂದ ಸಕಲ ಜಗತ್ತು ಆಕೆಗೆ ಅಧೀನವಾಗಿದೆ. ಆಕೆಯ ಐಶ್ವರ್ಯ, ಮಹತ್ತು, ಕೀರ್ತಿ, ಯಶಸ್ಸು ಇವುಗಳಿಗೆ ಎಲ್ಲವೂ ಅಧೀನವಾಗಿರುತ್ತೆ. ಸಮಸ್ತ ಜಗತ್ತು ಆಕೆಗೆ ತಲೆಬಾಗಿ ವಂದಿಸತ್ತೆ, ಆಕೆಯ ಕೃಪೆಯನ್ನ ಪಡೆಯೋದಕ್ಕೆ ಹಂಬಲ್ಸತ್ತೆ ಸದಾ. ಐನೂರ ನಲವತ್ತೆರಡನೆಯ ನಾಮ ಪುಣ್ಯಕೀರ್ತಿ, ಪುಣ್ಯಕೀರ್ತಿ ಸ್ವರೂಪಳು.
ಮಂಗಳಕರವಾದಂತಹ ಯಶಸ್ಕರವಾದಂತಹ ಕಾರ್ಯ ಪುಣ್ಯ. ಈ ದಾನ ಧರ್ಮ ಇತ್ಯಾದಿ ಕಾರ್ಯಗಳಿಂದ ದೊರಕುವಂಥದ್ದು ಕೀರ್ತಿ. ಸದಾಚಾರ, ಸನ್ನಡತೆ ಇವೆಲ್ಲ ನಮಗೆ ಪುಣ್ಯವನ್ನು ಸಂಪಾದಿಸ್ಕೊಡುತ್ತೆ. ಹಾಗೆ ತ್ಯಾಗ, ಪರೋಪಕಾರ ಇವುಗಳು ಕೀರ್ತಿಯನ್ನು ಸಂಪಾದಿಸ್ಕೊಡುತ್ತೆ. ಆದರೆ ಇದೆಲ್ಲವೂ ಪ್ರಾಪಂಚಿಕವಾದಂತಹ ಈ ಪುಣ್ಯ, ಕೀರ್ತಿ ಎಲ್ಲನೂ ನಾಶವಾಗಿ ಹೋಗುತ್ತೆ. ಯಾವುದೂ ಸಹ ಸ್ಥಿರವಾಗಿ ಉಳ್ಕೊಳ್ಳೋದಕ್ಕೆ ಸಾಧ್ಯವಿಲ್ಲ. ಆದ್ದರಿಂದ ಶಾಶ್ವತವಾದಂತಹ ಮೋಕ್ಷ ಮಾರ್ಗಕ್ಕೆ ನೆರವಾಗುವಂತಹ ಆಚರಣೆಗಳಿಗೆ ಪುಣ್ಯ ಅಂತ ಹೇಳ್ಬೋದು. ಲೌಕಿಕವಾಗಿ ಗಳಿಸೋ ಪುಣ್ಯ ಅಲ್ಲ, ಪುನರ್ಜನ್ಮವೇ ಇಲ್ಲದಂತಹ ಆ ವಿಮುಕ್ತಿ ನಮಗೆ ಹೇಗೆ ಸಿಗತ್ತೋ ಅದಕ್ಕೆ ಬೇಕಾದಂತಹ ಆಚರಣೆಗಳನ್ನು ನಾವು ಮಾಡೋದಾದರೆ ಅದು ನಮ್ಮ ಪುಣ್ಯ. ಮೋಕ್ಷಾಪೇಕ್ಷೆಯಿಂದ ಆ ರೀತಿ ಜ್ಞಾನ ಮಾರ್ಗದಲ್ಲಿ ನಡೆಯೋರನ್ ನಡೆಯುವಂಥವರನ್ನು ಮೆಚ್ಚಿ ಅನುಗ್ರಹ ತೋರಿಸೋಳು ಶ್ರೀಮಾತೆ. ಆದ್ದರಿಂದ ಮೋಕ್ಷ ಮಾರ್ಗಕ್ಕೆ ಅನುಸಾರವಾದಂತಹ ನಡವಳಿಕೆಯ ಮತ್ತು ಕೀರ್ತಿಯ ಸ್ವರೂಪವೇ ಆಗಿದ್ದಾಳೆ ಆ ದೇವಿ. ಶಾಶ್ವತ ಪದವಿಯಾದಂತಹ ಮುಕ್ತಿಯನ್ನು ಬಯಸೋಂಥವರಿಗೆ ಅಂತಹ ಆ ದಿವ್ಯ ಫಲವನ್ನು ಅನುಗ್ರಹಿಸೋಳೆ ಆ ಜಗನ್ಮಾತೆ. ಹಾಗಾಗಿ ನಾವು ಪುಣ್ಯವನ್ನು ಕೀರ್ತಿಯನ್ನು ಸಂಪಾದನೆ ಮಾಡ್ಕೋಬೇಕು ಅಂದರೆ ಯಾವುದು ಶಾಶ್ವತವೋ, ಯಾವುದು ನಮಗೆ ಸದಾಕಾಲ ಆನಂದವನ್ನು ದೊರಕಿಸಿಕೊಡುತ್ತೋ, ಯಾವುದರಿಂದ ನಮಗೆ ಪುನಃ ಪುನರ್ಜನ್ಮ ಸಿಗೋದಿಲ್ಲವೋ ಅಂತಹ ಪುಣ್ಯ ಕೀರ್ತಿಯನ್ನು ನಾವು ಗಳಿಸ್ಬೇಕು. ಅದಕ್ಕಾಗಿ ಆ ಮಾತೆಯ ಮಾತೆಗೆ ಶರಣಾಗೋದೊಂದೇ ನಮಗಿರುವಂತಹ ಮಾರ್ಗ. ಐನೂರ ನಲವತ್ತ್ಮೂರನೆಯ ನಾಮ ಪುಣ್ಯಲಭ್ಯ, ಪುಣ್ಯದಿಂದ ದೊರಕುವಂಥವಳು. ಶ್ರೀದೇವಿಯ ಅನುಗ್ರಹ ದೊರಕಬೇಕಾದ್ರೆ ಪುಣ್ಯಶಾಲಿಗಳಾಗಿರಬೇಕು. ಆ ಪರಬ್ರಹ್ಮ ಸ್ವರೂಪಿಣಿಯಾದಂತಹ ಮಾತೆಯ ತತ್ವವನ್ನು ಕೇಳಿ ಆನಂದಿಸಿ ತಿಳ್ಕೊಳ್ಳುವಂತಹ, ಸಾಕ್ಷಾತ್ಕರಿಸ್ಕೊಳ್ಳುವಂತಹ ಸಾಮರ್ಥ್ಯನೇ ಪುಣ್ಯ. ಇದ್ರ ಬಗ್ಗೆ ದೇವಿ ಭಾಗವತದಲ್ಲಿ ಒಂದು ಮಾತಿದೆ. ಪಶ್ಯಂತಿ ಪುಣ್ಯಪುಂಜ ಏ ವೇದಾಂತ ತಪಸ್ವಿನಃ ರಾಗಿಣೋ ನೈವ ಪಶ್ಯಂತಿ ದೇವೀಂ ಭಗವತೀಂ ಶಿವಾಂ. ಪುಣ್ಯಶಾಲಿಗಳು, ವೇದಾಂತಿಗಳು ಆದ ತಪಸ್ವಿಗಳೇ ಶ್ರೀದೇವಿಯನ್ನು ನೋಡ್ತಾರೆ. ರಾಗಕ್ಕೆ ವಶರಾದವರು ಆ ಭಗವತಿಯಾದಂತಹ ಶಿವೆಯನ್ನು ಎಂದಿಗೂ ಸಹ ನೋಡೋದಕ್ಕಾಗಲ್ಲ. ಪುಣ್ಯ ಅಂತ ಕರೆಯಲ್ಪಡುವ ಮೋಕ್ಷ ಮಾರ್ಗದ ನಡವಳಿಕೆಗಳಿಂದಲೇ ನಮಗೆ ಲಭ್ಯವಾಗುವಂಥವಳು ಆ ಜಗನ್ಮಾತೆ.
ಆ ಮಾತೆಯ ದಿವ್ಯ ಅನುಗ್ರಹ ಸಾಮಾನ್ಯವಾಗಿ ಎಲ್ಲರಿಗೂ ಸಿಗೋದಕ್ಕೆ ಸಾಧ್ಯವಿಲ್ಲ. ಅದಕ್ಕಾಗಿ ಮೊದಲು ನಾವು ಯೋಗ್ಯತೆಯನ್ನು ಸಂಪಾದನೆ ಮಾಡ್ಕೋಬೇಕು, ಉತ್ತಮ ನಡವಳಿಕೆಯನ್ನು ರೂಢಿಸ್ಕೋಬೇಕು, ಸಚ್ಚಾರಿತ್ರವಂತರಾಗಬೇಕು, ಸಜ್ಜನರ ಸಹವಾಸವನ್ನು ಮಾಡಬೇಕು, ಲೌಕಿಕ ವ್ಯಾಮೋಹದಿಂದ ದೂರವಾಗಬೇಕು. ಪೂಜೆ, ಜಪ, ಧ್ಯಾನ, ದಾನ, ಪರೋಪಕಾರ ಇವುಗಳಲ್ಲಿ ನಿಷ್ಠೆಯಿಂದ ನಮ್ಮನ್ನು ತೊಡಗಿಸ್ಕೊಂಡ್ರೆ ತಾನಾಗೆ ಪುಣ್ಯ ಸಂಪಾದನೆ ಆಗತ್ತೆ. ಏನನ್ನ ಮಾಡಿದ್ರು ಪ್ರತಿಫಲದ ಅಪೇಕ್ಷೆ ಇಲ್ಲದೆ ಕೇವಲ ನಿಷ್ಕಾಮ ಕರ್ಮದಿಂದ ನಾವು ನಮ್ಮ ಕರ್ತವ್ಯವನ್ನು ಕೇವಲ ಕರ್ತವ್ಯ ಪ್ರಜ್ಞೆಯಿಂದಷ್ಟೇ ಮಾಡ್ತಾ ಹೋದಾಗ ಈ ರೀತಿಯ ಪುಣ್ಯ ಸಂಪಾದನೆ ಆಗುತ್ತೆ. ಇಂತಹ ಪುಣ್ಯವನ್ನು ಯಾರು ಗಳಿಸಿರ್ತಾರೋ ಅವರಿಗೆ ಮಾತೆ ತಾನಾಗೆ ಒಲಿದು ಅನುಗ್ರಹಿಸ್ತಾಳೆ. ಹಾಗೆ ಮಾತೆಯ ಅನುಗ್ರಹ ಬೇಕಾದರೆ ಮೊದಲು ನಾವು ನಮ್ಮ ಮನಸ್ಸನ್ನು ಪರಿಶುದ್ಧಗೊಳಿಸ್ಬೇಕು. ಮನಸ್ಸಿನಲ್ಲಿ ಯಾವುದೇ ಲೌಕಿಕ ಚಿಂತನೆಗಳು ಮೂಡಬಾರ್ದು, ಯಾವುದೇ ಲೌಕಿಕ ವ್ಯಾಮೋಹಗಳು ಮೂಡಬಾರ್ದು, ರಾಗ ದ್ವೇಷಗಳಿಗೆ ಬಲಿಯಾಗಬಾರದು. ಯಾವ ಕೆಲಸವನ್ನು ಮಾಡಿದ್ರೂ ದಾನವಾಗಲಿ ಪರೋಪಕಾರವಾಗಲಿ ಅದರಿಂದ ಯಾವುದೇ ಪ್ರತಿಫಲದ ನಿರೀಕ್ಷೆ ನಮಗೆ ಇರಬಾರ್ದು. ಹಾಗೆ ಮಾಡಿದಾಗಲಷ್ಟೇ ನಾವು ಪುಣ್ಯವನ್ನು ಗಳಿಸಿದಂತೆ ಆಗತ್ತೆ. ಅಂತಹ ಪುಣ್ಯವೇ ನಮ್ಮನ್ನು ಮಾತೆಯ ಕಡೆಗೆ ಕರ್ಕೊಂಡು ಹೋಗುತ್ತೆ. ಐನೂರ ನಲವತ್ನಾಲ್ಕನೆಯ ನಾಮ ಪುಣ್ಯ ಶ್ರವಣ ಕೀರ್ತನ. ಪುಣ್ಯಕರವಾದ ಶ್ರವಣ ಕೀರ್ತನೆಗಳನ್ನು ಉಳ್ಳವಳು. ಪರಬ್ರಹ್ಮ ಸ್ವರೂಪಿಣಿಯಾದಂತಹ ಆ ದೇವಿಯ ವಿಚಾರವಾದಂತಹ ಪವಿತ್ರ ಚರಿತ್ರೆಗಳನ್ನು ಶ್ರವಣ ಮಾಡೋದು ಮತ್ತು ಆಕೆಯನ್ನು ಸ್ತುತಿಸಿ ಪ್ರಾರ್ಥನೆ ಮಾಡ್ಕೊಳ್ಳೋದ್ರಿಂದ ಬೇಗನೆ ಸುಲಭವಾಗಿ ಒಲಿತಾಳೆ ಆ ಜಗನ್ಮಾತೆ. ಭಕ್ತಿ ಪರವಶರಾದಂತಹ ಅನೇಕ ಶ್ರೇಷ್ಠರು ಆ ಭಗವತಿಯ ಮಹಿಮೆಯನ್ನು ಕೊಂಡಾಡುವ ಅನೇಕ ಕೀರ್ತನೆಗಳನ್ನು ರಚನೆ ಮಾಡಿದ್ದಾರೆ. ಅದನ್ನು ಕೇಳೋಂತಹ ಭಾವುಕರಲ್ಲೂ ಭಕ್ತಿ ಭಾವ ಉದಯವಾಗಿ ಆ ಜಗನ್ಮಾತೆಯನ್ನೇ ನೆನೀತಾ ಸ್ತುತಿಸ್ತಾ ಭಕ್ತಿ ಪರವಶರಾಗ್ತಾರೆ. ಈ ರೀತಿ ಯಾರಲ್ಲಿ ಶುದ್ಧಾಂತಕರಣ ಇರುತ್ತೋ ಅಂತಹ ಭಕ್ತಿಗೆ ಒಲಿತಾಳೆ ಆ ಜಗನ್ಮಾತೆ. ಇದಕ್ಕೆ ಮೊದಲು ಉತ್ತಮವಾದ ಬುದ್ಧಿಯ ವಿವೇಚನೆಯ ಶಕ್ತಿಯ ಅಗತ್ಯ ಬೇಕು. ಅನಂತರ ಶ್ರುತಿ ಸ್ಮೃತಿಗಳಲ್ಲಿ ಹೇಳಿರೋದನ್ನ ಕೇಳಿ ಆ ಪರಬ್ರಹ್ಮ ಸ್ವರೂಪಿಣಿಯಾದಂತಹ ಮಾತೆಗಿಂತ ಶ್ರೇಷ್ಠ ಆದದ್ದು ಬೇರೆ ಏನೂ ಇಲ್ಲ ಅಂತ ದೃಢಪಡಿಸ್ಕೊಂಡು ಮೋಕ್ಷ ಮಾರ್ಗದ ಅನುಸಾರವಾದಂತಹ ನಡವಳಿಕೆಯನ್ನು ಹೊಂದಿ ಸಹಸ್ರಾರ ಕಮಲದಲ್ಲಿರುವಂತಹ ಆ ಜಗನ್ಮಾತೆಯನ್ನು ಸಾಕ್ಷಾತ್ಕರಿಸ್ಕೊಂಡು ಜನನ ಮರಣಗಳ ಬಂಧನದಿಂದ ಬಿಡುಗಡೆ ಹೊಂದಬೇಕು ಅನ್ನೋದು ಇಲ್ಲಿ ನಾವು ಸೂಕ್ಷ್ಮವಾಗಿ ಗಮನಿಸಬೇಕಾದಂತಹ ವಿಷಯ.
ಎಲ್ಲಿವರೆಗೆ ಹೊರಗಿನ ಆಕರ್ಷಣೆಗಳು ನಮ್ಮನ್ನು ಸೆಳೀತಾ ಇರುತ್ತೋ ಅಲ್ಲಿವರೆಗೆ ನಿಶ್ಚಲತ್ವ ಸಾಧ್ಯ ಆಗೋದಿಲ್ಲ. ಅದರಿಂದ ಮೊಟ್ಟ ಮೊದಲಿಗೆ ನಾವು ಹೊರಮುಖವಾಗಿ ಸಂಚರಿಸ್ತಾ ಇರುವಂತಹ ನಮ್ಮ ಎಲ್ಲ ಇಂದ್ರಿಯಗಳನ್ನು ನಿಗ್ರಹಿಸಿ ಅವುಗಳನ್ನು ಅಂತರ್ಮುಖಗೊಳಿಸಿ ಅವುಗಳನ್ನು ಸೂಕ್ಷ್ಮಗೊಳಿಸಬೇಕು. ಶಾಶ್ವತ ಸತ್ಯದ ಅರಿವನ್ನು ಉಂಟು ಮಾಡುವಂತಹ ಜ್ಞಾನದಾಯಕ ವಿಷಯಗಳನ್ನೇ ಕೇಳ್ತಾ ಅವುಗಳನ್ನು ಮನನ ಮಾಡಬೇಕು. ನಿಷ್ಕಾಮಯುಕ್ತವಾದಂತಹ ಕರ್ಮಗಳನ್ನು ಆಚರಣೆ ಮಾಡ್ತಾ ಸಚ್ಚಾರಿತ್ರವಂತರಾಗಬೇಕು. ಆಗ ನಮ್ಮ ಮನಸ್ಸು ಆ ಪರತತ್ವ ಚಿಂತನೆ ಒಂದನ್ನು ಬಿಟ್ಟು ಬೇರೆ ಯಾವ ಕಡೆಗೂ ಹರಿಯೋಲ್ಲ. ಆಗ ಮನಸ್ಸು ದೃಢವಾಗತ್ತೆ. ಆ ಸ್ಥಿತಿಯಲ್ಲಿ ನಾವು ಹೇಳುವಂತಹ, ಕೇಳುವಂತಹ, ನೋಡುವಂತಹ ವಿಷಯಗಳೆಲ್ಲವೂ ಸಹ ಪುಣ್ಯ ಫಲವನ್ನು ಕೊಡುವಂಥದ್ದೇ ಆಗಿರುತ್ತೆ. ಶುದ್ಧ ಮನಸ್ಕರಾದ ಇಂಥವರಲ್ಲಿ ಆ ದೇವಿಯ ದಿವ್ಯತೆ ಪ್ರಕಟವಾಗತ್ತೆ. ಹಾಗೆ ಮೊಟ್ಟ ಮೊದಲಿಗೆ ನಮ್ಮ ಮನಸ್ಸನ್ನು ನಾವು ಪರಿಶುದ್ಧಗೊಳಿಸ್ಕೊತಾ ಹೋದಂತೆ ದೇವಿಯ ಸಾನ್ನಿಧ್ಯಕ್ಕೆ ನಾವು ಹತ್ತಿರವಾಗ್ತಾ ಹೋಗ್ತೀವಿ. ಐನೂರ ನಲವತ್ತೈದನೇ ನಾಮ ಪುಲೋಮಜಾರ್ಚಿತ. ಪುಲೋಮಜಳಿಂದ ಪೂಜಿಸಲ್ಪಟ್ಟವಳು. ಪುಲೋಮ ಅಂದರೆ ವರುಣದೇವ, ಆತನ ಮಗಳು ಪುಲೋಮಜ. ಇಂದ್ರನನ್ನ ವಿವಾಹವಾಗಿ ಇಂದ್ರಾಣಿ ಅಂತನೂ ಶಚಿದೇವಿ ಅಂತನೂ ಪ್ರಸಿದ್ಧಳಾಗಿದ್ದಾಳೆ. ಇಂದ್ರ ವೃತ್ರಾಸುರನನ್ನ ಕೊಂದು ಬ್ರಹ್ಮಹತ್ಯಾ ದೋಷದಿಂದ ಪೀಡಿತನಾಗಿರುವಾಗ ನಹುಷ ದೇವತೆಗಳ ಪ್ರಾರ್ಥನೆಯಂತೆ ಇಂದ್ರ ಪದವಿಯಲ್ಲಿ ಸ್ವರ್ಗಕ್ಕೆ ಅಧಿಪತಿಯಾಗ್ತಾನೆ. ಆಗ ಶಚಿದೇವಿ ತನ್ನ ಪತಿಗೆ ಕಳ್ಕೊಂಡಿರುವಂತಹ ಸ್ಥಾನ ಮತ್ತೆ ಸಿಗಬೇಕು ಅನ್ನೋ ಉದ್ದೇಶದಿಂದ ದೇವಗುರುಗಳಾದಂತಹ ಬೃಹಸ್ಪತಿಗಳಿಂದ ದೇವಿ ಮಂತ್ರದೀಕ್ಷೆಯನ್ನು ಪಡೆದು ಶ್ರೀ ಲಲಿತಾ ಪರಮೇಶ್ವರಿಯ ಆರಾಧನೆಯನ್ನು ಮಾಡ್ತಾಳೆ. ದೇವಿಯ ಅನುಗ್ರಹದಿಂದ ಇಂದ್ರ ಮತ್ತೆ ಸ್ವರ್ಗಕ್ಕೆ ಅಧಿಪತಿ ಆಗ್ತಾನೆ. ಹಾಗೆ ಪುಲೋಮ ಅನ್ನುವಂತಹ ಹೆಸರು ಮತ್ತೊಂದು ಕಡೆ ನಾವು ಕಾಣ್ತೀವಿ. ಭೃಗು ಮಹರ್ಷಿಯ ಪತ್ನಿಯ ಹೆಸರು ಪುಲೋಮ ಅಂತ. ಈಕೆ ಶ್ರೀಲಕ್ಷ್ಮಿಗೆ ಮತ್ತೆ ಚವನ ಮಹರ್ಷಿಗೆ ಜನ್ಮ ನೀಡಿದಂಥವಳು. ಈಕೆಯೂ ಸಹ ಆ ದೇವಿಯ ಆರಾಧನೆಯನ್ನ ಮಾಡ್ತಾ ಇದ್ದಂಥವಳು. ಇವರೆಲ್ಲರ ಪೂಜೆಯನ್ನ ಸ್ವೀಕರಿಸಿದಂಥವಳು ಆ ಜಗನ್ಮಾತೆ. ಐನೂರ ನಲವತ್ತಾರನೆಯ ನಾಮ ಬಂಧಮೋಚನಿ. ಬಂಧನಗಳನ್ನು ನಾಶಪಡಿಸೋಳು, ಕಷ್ಟಗಳನ್ನು ಅಜ್ಞಾನಗಳನ್ನು ಹೋಗಲಾಡಿಸುವಂಥವಳು ಆ ಮಾತೆ. ಅವಿದ್ಯಾವಶರಾಗಿ ಸಂಸಾರ ಬಂಧನದಲ್ಲಿ ಸಿಕ್ಕಾಕೊಂಡಿರುವಂಥವರ ಬಂಧನಗಳನ್ನು ನಾಶಪಡಿಸಿ ಅನುಗ್ರಹ ಮಾಡುವಂಥವಳೇ ಆ ಜಗನ್ಮಾತೆ.
ಆಕೆಯ ಕೃಪೆ ಒಂದರಿಂದಲೇ ಸಮಸ್ತ ಕಷ್ಟಗಳು ನಾಶವಾಗಿ ಅಜ್ಞಾನ ಕಳೆದು ಆ ಜ್ಞಾನದ ಬೆಳಕು ಮೂಡುತ್ತೆ. ಜನ್ಮಾಂತರಗಳ ಪಾಪಗಳನ್ನೂ ನಿರ್ಮೂಲನಗೊಳಿಸಿ ತನ್ನ ಭಕ್ತರನ್ನು ಉದ್ಧಾರ ಮಾಡ್ತಾಳೆ ಆ ತಾಯಿ. ತತ್ಕಾಲೀನ ಕಷ್ಟದಿಂದಷ್ಟೇ ರಕ್ಷಿಸದೆ ಆತ್ಯಂತಿಕ ದುಃಖ ನಿವೃತ್ತಿಯನ್ನು ಉಂಟು ಮಾಡ್ತಾಳೆ ಜಗನ್ಮಾತೆ. ಎಂತಹ ಬಲವಾದ ಪಾಪಕರ್ಮಗಳೇ ನಮ್ಮನ್ನು ಆವರಿಸಿದ್ರು, ಒಂದ್ಸತಿ ನಾವು ಮಾತೆಗೆ ಶರಣಾಗಿ ಆಕೆಯನ್ನೇ ದೃಢವಾಗಿ ನಂಬಿದ್ರೆ ಆ ಬಿಗಿಯಾದ ಪಾಪಕರ್ಮಗಳು ಅಥವಾ ಗಹನವಾದ ಪಾಪಕರ್ಮಗಳೂ ಸಹ ನಮ್ಮನ್ನು ಬಾಧಿಸದಂತೆ ರಕ್ಷಣೆಯನ್ನು ನೀಡೋಳು ಕೃಪಾಮಯಿಯಾದಂತಹ ಆ ತಾಯಿ. ಐನೂರ ನಲವತ್ತೇಳನೆಯ ನಾಮ ಬಂಧುರಾಲಕ. ಗುಂಗುರು ಕೂದಲುಗಳನ್ನು ಹೊಂದಿರೋಳು. ಅಲೆ ಅಲೆಯಾಗಿ ತೋರ್ತಾ ಇರುವಂತಹ ಮಾತೆಯ ಕೇಶರಾಶಿ ಆಕೆಯ ಮುಖ ಸೌಂದರ್ಯಕ್ಕೆ ಮತ್ತಷ್ಟು ಮೆರುಗನ್ನು ನೀಡ್ತಾ ಇದೆ. ನಿರ್ಗುಣ ನಿರಾಕಾರ ಪರಬ್ರಹ್ಮ ಸ್ವರೂಪವಾದಂತಹ ತಾಯಿ ತನ್ನ ಭಕ್ತರನ್ನ ಉದ್ಧಾರ ಮಾಡೋದಕ್ಕಾಗಿ ಸಾಕಾರ ರೂಪವನ್ನು ಹೊಂದಿದ್ದಾಳೆ. ತನ್ನ ಬಯಸಿದ ರೂಪವನ್ನು ಆಕೆ ಹೊಂದ್ತಾಳೆ. ಜಗನ್ಮಾತೆಯ ಅದ್ಭುತ ಸೌಂದರ್ಯದಿಂದ ಕೂಡಿರುವಂತಹ ಆ ಮುಖಪದ್ಮವನ್ನು ನೋಡ್ತಾ ಇರುವಂತನೇ ಭಕ್ತರ ಕ್ಲೇಶಗಳೆಲ್ಲವೂ ಸಹ ಪರಿಹಾರವಾಗಿ ಶಾಂತಿ ನೆಮ್ಮದಿ ಸಿಗತ್ತೆ. ಆಕೆಯ ಮುಖದ ಕಾಂತಿಯನ್ನು ಕಂಡು ಆ ಪರವಶವಾದಂತಹ ಕೇಶರಾಶಿ ತಾಯಿಯ ಮುಖವನ್ನು ಹತ್ತಿರದಿಂದ ನೋಡಕ್ಕೆ ತವಕಿಸಿ ಬಾಗ್ತಾ ಇದೆಯೋ ಎಂಬಂತೆ ಹಣೆ ಮೇಲೆ ಮುಂಗುರುಳುಗಳಾಗಿ ಲಾಸ್ಯವಾಡ್ತಾ ಇದೆ. ಮಾತೆಯ ದಿವ್ಯ ಸೌಂದರ್ಯವನ್ನು ಕಂಡು ಆನಂದದಿಂದ ಓಲಾಡ್ತಾ ಇದೆ ಆ ಗುಂಗುರಾದಂತಹ ಕೇಶರಾಶಿ. ಐನೂರ ನಲವತ್ತೆಂಟನೆಯ ನಾಮ ವಿಮರ್ಶರೂಪಿಣಿ. ವಿಮರ್ಶರೂಪಿಣಿ ಶ್ರೀಮಾತೆ ವಿವೇಚನಾ ಶಕ್ತಿ ಸ್ವರೂಪಿ, ನಿತ್ಯಾನಿತ್ಯ ವಸ್ತು ವಿವೇಕ ಸ್ವರೂಪಿಣಿ ಆಕೆ. ಸೌಭಾಗ್ಯ ಸುಧೋದಯದಲ್ಲಿ ಒಂದು ಮಾತು ಬಂದಿದೆ. ಸ್ವಾಭಾವಿಕಿ ಸ್ಫುರತ್ತ ವಿಮರ್ಶರೂಪಾಸ್ಯ ವಿದ್ಯತೆ ಶಕ್ತಿ ಸೈವ ಚರಾಚರಮಖಿಲಂ ಜನಯತಿ ಜಗದೇತದಪಿ ಚ ಸಂಹರತಿ. ವಿಮರ್ಶ ರೂಪದಲ್ಲಿರುವಂತಹ ಸ್ವಾಭಾವಿಕವಾದಂತಹ ಶಕ್ತಿ ಬ್ರಹ್ಮದಲ್ಲಿದೆ. ಅದೇ ಚರಾಚರ ಜಗತ್ತನ್ನು ಉತ್ಪತ್ತಿ ಮಾಡಿ ನಾಶಪಡಿಸತ್ತೆ. ಪ್ರಕಾಶವಾಗಿರೋದನ್ನು ಯುಕ್ತ ರೀತಿಯಲ್ಲಿ ಅರ್ಥ ಮಾಡ್ಕೊಳ್ಳೋದನ್ನ ವಿಮರ್ಶ ಅಂತ ಹೇಳ್ಬೋದು. ಆ ಯುಕ್ತ ರೀತಿಯ ವಿವೇಚನೆಯಿಂದ ಆತ್ಮಜ್ಞಾನವನ್ನು ಪಡೆದು ಪರಮಾನಂದವನ್ನು ಹೊಂದಬಹುದು.
ಅನಾತ್ಮನಿಂದ ಆತ್ಮನನ್ನು ಬೇರೆ ಮಾಡಿ ತಿಳ್ಕೊಳ್ಳುವಂತಹ ಶಕ್ತಿನೇ ವಿಮರ್ಶ ಅಂತ ಹೇಳ್ಬೋದು. ಅಂತಹ ಶಕ್ತಿಯನ್ನು ಅನುಗ್ರಹಿಸ್ತಾಳೆ ಆ ಜಗನ್ಮಾತೆ. ಎಲ್ಲಿಯವರೆಗೆ ನಾವು ಅವಿದ್ಯಾವಶರಾಗಿರ್ತೀವೋ ಅಲ್ಲಿಯವರೆಗೆ ಇಂತಹ ವಿಮರ್ಶಾ ಶಕ್ತಿ ನಮಗಿರೋದಿಲ್ಲ. ಎಲ್ಲವನ್ನ ನಾವು ವಿಭಿನ್ನವಾಗಿ ಕಾಣ್ತಾ ಇರ್ತೀವಿ. ನಾನು ಬೇರೆ, ಅದು ಬೇರೆ, ಇದು ಬೇರೆ. ಎಷ್ಟೇ ಲೌಕಿಕ ವಿದ್ಯಾವಂತರಾಗಿದ್ದರೂ ಸಹ ಆ ಮಾತೆಯ ತತ್ವವನ್ನು ಅರ್ಥ ಮಾಡ್ಕೊಳ್ಳೋಂತಹ ಆ ಪಾರಮಾರ್ಥಿಕ ಜ್ಞಾನ ನಮ್ಮಿಂದ ದೂರವಾಗಿರುತ್ತೆ. ಸರಿಯಾದ ರೀತಿಯಲ್ಲಿ ಯುಕ್ತಾಯುಕ್ತ ವಿವೇಚನೆಯನ್ನು ಮಾಡಿ ಆ ಮಾತೆಯ ಬಳಿಗೆ ಹೋಗುವಂತಹ ಶಕ್ತಿಯನ್ನು ನೀಡೋಳು ಸಹ ಆ ಜಗನ್ಮಾತೆಯೇ. ಹಾಗಾಗಿ ಆಕೆಯ ಒಂದೊಂದು ನಾಮದ ಅರ್ಥವನ್ನು ನಾವು ಅನುಸಂಧಾನ ಮಾಡ್ಕೋತಾ ಮಾತೆಯ ಕಡೆಗೆ, ನಮ್ಮ ಸಾಕ್ಷಾತ್ಕಾರದ ಕಡೆಗೆ ನಮ್ಮ ಪಯಣವನ್ನು ಮುಂದೆ ಸಾಗಿಸೋಣ. ಮುಂದಿನ ನಾಮಗಳ ಅರ್ಥವನ್ನು ಮುಂದೆ ಗಮನಿಸೋಣ. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ.